ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಶರಣರ ಪಾದಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಬಹಳ ಶ್ರಮಪಟ್ಟು ಈ ಗ್ರಾಮದ ಗುರು ಹಿರಿಯರು ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಸುಕ್ಷೇತ್ರ ಗ್ರಾಮದ ಗುರು ಹಿರಿಯರಿಗೂ ಗಣ್ಯಮಾನ್ಯರಿಗೂ ನಮ್ಮ ಜೈನಾಪುರದಿಂದ ಜೈನಾಪುರ ದೇಸಾಯರು ಅವರಿಗೂ ಕೂಡ ಭಕ್ತಿಯ ವಂದನೆಗಳನ್ನ ಸಮರ್ಪಣೆ ಮಾಡಿ, ಇಂಥ ಹತ್ತು ಗಂಟೆಗೆ ಬಂದು ಕುಂತಾರೆ ತಾಯಂದ್ರು, ಹತ್ತು ಗಂಟೆಗನ ಬಂದು ಕುಂತಿದ್ದಾರೆ. ಈಗಾಗಲೇ ಮೂರು ತಾಸು ಆಗ್ಯದ. ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಶಿವಶರಣ ಶರಣಿಯರಿಗೂ ಮುದ್ದ ಮಕ್ಕಳಿಗೂ ಎಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಒಂದು ಎರಡು ಮಾತುಗಳಲ್ಲಿ ಕಾರ್ಯಕ್ರಮವನ್ನ ನೋಡೋಣ. ನಮಗ ಅಂಜಿಕೆ ಬರಾಕತ್ತೈತೆ ಅಜ್ಜ ನೋಡೋಣ. ಅವರಿಬ್ರು ಅಜ್ಜಗಳು ಯಾವಾಗ ಬಿಡ್ ಇಷ್ಟ ಕೈ ಮಾಡಿಬಿಡ್ರಪ್ಪ ನೀವು ಒಂದಿಟ ಇಷ್ಟ ಹಾ ಇಷ್ಟು ಕೈ ಮಾಡಿಬಿಡ್ರಿ, ನಾ ಕಲಾಸ ಅಲ್ಲಿ ಬಿಟ್ಟು ಬಿಡ್ತೀನಿ. ಇರ್ಲಿ, ಮತ್ತೆ ಟೈಮ್ ಆಗ್ಯದ, ಮತ್ತು ಊಟ ಎಲ್ಲ ಕಾರ್ಯಕ್ರಮ ಆಗ್ಬೇಕು. ಶ್ರೇಷ್ಠವಾಗಿರುವ ವಿಚಾರಗಳನ್ನ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಮುಖ ಬಹಳ ಕೆಳಗೆ ಹೋಗ್ಯಾವ, ಸ್ವಲ್ಪ ನಿದ್ದೆ ಬಂದದ ಒಂದಿಟ ನಿಮ್ಮ ನಗಿಸ್ಕೊಂಡು ಮುಂದೆ ಹೋಗ್ಕಿನ್ರಿ. ಒಂದು ಹುಡುಗಿ, ಒಂದು ಹದಿನೆಂಟು ಎಪ್ಪತ್ತು ವರ್ಷದ ಹುಡುಗಿನ ಮನೆಯ ತಂದೆ ತಾಯಿ ಕೇಳಿದ್ರ, ಮದ್ವಿ ಮಾಡ್ತೀವ, ವರ ಎಂತ ಅಲ್ಲಿ? ಯಪ್ಪ ನೀ ಎಂತಾದ್ ಮಾಡ್ತಿ ಮಾಡ್ಕೊಂತೀನಿ. ತಾಯಿ ಕೇಳಿದ್ಲು, ಎಂತಾದ್ ಮಾಡ್ಕೋತಿ ಮಾಡ್ತೀವಿ ಮಾಡ್ಕೋತೀವಿ, ಹೊಲ ಇದ್ರು ಮಾಡ್ಕೋತೀನಿ, ನೀವು ಒಟ್ಟು ನೀವು ತೋರಿಸಿದ್ ಮಾಡ್ಕೋತೀನಿ. ಎಲ್ಲದಕ್ಕೂ ಒಪ್ಪಿಗೆ ಕೊಟ್ಟಳ್ರಿ ಹುಡುಗಿ. ಎಲ್ಲದಕ್ಕೂ ಒಪ್ಪಿಗೆ ಕೊಡೋಣ ತಂದೆ ತಾಯಿಗೆ ಬಹಳ ಆನಂದ ಆಯ್ತ್ರೆ. ಆನಂದ ಆಗಾನ ಮತ್ತೆ ಎಲ್ಲಾ ಒಪ್ಪಿಗೆ ಆದ್ಮೇಲೆ ಈ ಹುಡುಗಿ ಒಂದ್ ಹೇಳ್ತ್ರಿ ಕೊನೆಗೆ, ನಾ ಏನು ನಿಮಗೆ ಹೊಳ್ಳಿ ಮಾತಾಡಂಗಿಲ್ಲ, ನಂದೊಂದು ಕಂಡೀಷನ್ ಅಂದ. ಏನ್ ಏನು ಇಲ್ಲ, ನೀವು ಎಂತಾದ್ರು ಮಾಡಿದ್ರು ಮಾಡ್ಕೋತೀನಿ, ಒಂದು ಕಂಡೀಷನ್ ಏನು, ಮನೆಗೆ ಹೋದಗಡೆ ಅತ್ತಿ ಫೋಟೋಕ್ ಹೂ ಹಾಕಿರ್ಬೇಕಂತ ನೋಡ್ರಿ ಅಂದ್ಲ. ಅತ್ತಿ ಫೋಟೋಕ್ ಹೂ ಹಾಕಿರ್ಬೇಕು. ಅದು ಕಾಲ ಮೂಲ ಏನೋ ಗೊತ್ತಾಗ್ಲಿಲ್ರಿ, ಒಂದು ವರ ಬತ್ತು, ಅತ್ತಿ ಆರಾಮಿದ್ದಿದ್ದಿಲ್ಲ ದವಾಖಾನೆಗೆ ಹಾಕಿದ್ರು, ಮಗನ ಮದ್ವೆ ಮಾಡಿ ಸಾಯ್ತನಂದ್ಲಕ್ಕಿ. ಅದ ಹುಡುಗಿನ ನೋಡಿದ್ರಿ ಹೋಗಿ, ಯವ್ವ ಚಾನ್ಸ್ ಚಲೋ ಸಿಕ್ಕೈತಿ, ಅತ್ತಿ ಸೇವಾ ಮಾಡಿದಂತ ಪುಣ್ಯನೂ ಬಂದಿರಬೇಕು, ಎಂಟು ದಿನದಾಗ ಹೊಕ್ಕೈತಿ, ಆಮೇಲೆ ನಿನ್ನ ಕೈಯಿಂದ ನಾವು ಹೂವಿನ ಮಾಲೆ ಹಾಕು ಅಂದ್ರು. ಹಂಗಾದ್ರ ಅಕ್ಕಿ ನನ್ಲಕ್ಕಿ ಎಂಟು ದಿನದಾಗ ಮತ್ ಅತ್ತಿ ಸೇವೆ ಮಾಡಿದ ಪುಣ್ಯನೂ ಬತ್ರೆ, ಆಮೇಲೆ ಮುಂದೆ ಫೋಟೋಕ್ ಹೂನು ಬರ್ತದ. ದವಾಖಾನೆ ಆಗಿದ್ಲು, ಮದುವೆ ಆಯ್ತ್ರಿ. ಮದುವೆ ಆಯ್ತು, ಅದ ಒಂದ್ ಚಿಂತಿತ್ತ, ಹೆಣ್ಣು ಸಿಕ್ಕಿದ್ದಿಲ್ಲ, ಅದ ಒಂದು ಚಿಂತಿತ್ತು. ಮುಂದೆ ಏನಾಯ್ತು ಅಂದ್ರ ಮದುವೆ ಆಯ್ತು, ಹೆಣ್ಮಗಳ ಅಕ್ಕಿ ಕಾಳು ಹೋಗದ್ಲು. ಹೋಗಿಯ ನಾವು ಡಾಕ್ಟರ್ ಮತ್ ಹೊಳ್ಳಿ ಚೆಕ್ ಮಾಡಿದ್ರಿ. ಚೆಕ್ ಮಾಡ ನಾವು ಡಾಕ್ಟರ್ ಹೇಳಿದ, ಈ ಅಜ್ಜಿ ಕಲ್ಲು ಇದ್ದಂಗದಾಳ, ನೂರು ವರ್ಷ ಆಗುತ್ತಲ್ಲ ಸಾಯಿರಲ್ಲ ಅಂತ ಹೇಳಿ.
ಸೊಸಿಗೆ ಎದಿ ಡಬ್ಬತ್ರಿ ಆಕಿ, ಸೊಸಿಗೆ ಎದಿ ಡಬ್ಬತ್ತಿ ಮತ್ತೆ ಎಲ್ಲ ಹಿರ್ತಾನ ಆಕೆ ಮಾಡಾಕತ್ತಿದಳು. ನೋಡಿದ್ರ ಬಾಯಾಗ ಮಣ್ಣು ಗಿಲಿ ಕಲ್ಲಾಗೈತಿ, ಏನು ಮಾಡ್ಲಿ ಏನು ಮಾಡ್ಲಿ ನಡೀತ್ರಿ ಅದು. ಮುಂದೆ ಏನೋ ಮತ್ತೊಂದಿಟ್ಟು ಏರುಪೇರು ಆಗುದಲ್ರಿ. ಒಂದಿಟ ಅತ್ತಿಗೆ ಜ್ವರ ಬಂದ್ರೆ ಸಂತಿಗೆ ಹೋಗ್ಬೇಕು ವಾರಕ್ಕೊಮ್ಮೆ, ವಾರಕ್ಕೊಮ್ಮೆ ಸಂತಿಗೆ ಹೋಗ್ಬೇಕು. ಮತ್ತ ಅಲ್ಲಿ ಹೋದ್ರ ಮತ್ತೆ ಈಗ ಅತ್ತಿಗೆ ಭಾಳ ಜ್ವರ ಬಂದ್ಬಿಟ್ಟು ರೀ. ಮತ್ತ ಇದ ಚಾನ್ಸ್ ಅಂತ ಆಕಿಗೆ ಸೊಸಿಗೆ ಚಾನ್ಸ್ ಸಿಕ್ತಿರ, ಹೋಗುವ ನೀನ ಸಂತಿ ಮಾಡ್ಕೊಂಡು ಬಾ ಈ ವಾರ, ಕೈಯಾಗ ಒಂದ್ ಐದ್ನೂರು ರೂಪಾಯಿ ಕೊಟ್ರು. ಮತ್ ಹೆಣ್ಮಕ್ಳನ್ನ ಸಂಸಾರ ಮಾಡಾಕ ನಂಬರ್ ಒನ್ ರೀ. ಸಂಸಾರ ಮಾಡಾಕ ಹೆಣ್ಮಕ್ಳ ನಂಬರ್ ಒನ್. ನಿಮ್ಮ ಕೈಯಾಗ ಒಂದು ನೂರು ರೂಪಾಯಿ ಕೊಡ್ತೀನಿ, ಇವ್ರ ಕೈಯಾಗ ಒಂದ್ ನೂರು ರೂಪಾಯಿ ಕೊಡ್ತೀನಿ, ಕೈಪಲ್ಯ ತರ ಕಳ್ಸು. ಈಗ ನಿಮ್ಮನ್ನ ಕಳಿಸಿದೀವಿ ಅಂದ್ರೆ ನೀವು ಕೈ ಕಡು ನಿಂದಿರ್ತೀರಿ, ಪಾವ್ ಕಿಲೋ ಬದ್ನಿಕಾಯಿ ಕೊಡು ಹಿಂಗ್ ನಿಂತಿರ್ತಾರೆ ನೀವು ಮ್ಯಾಲ. ಅದನ್ನ ನೋಡಿ ಅವ ಮಾರಾಕಂತಾಳಂತ ಬೇಷ್ ಬಂದಿ ಬಯಪ್ಪ ಅಂತ ಆರಿಸಿ ಅಲ್ಲಿ ಹೋಗಿ ಪಲ್ಯಾಗೆ ಬಾರ್ದು ಹುಳುಕ ಹಾಕ್ತಾಳ ನಿಮಗೆ. ಪಾವ್ ಕಿಲೋ ಕೆಟ್ಟ ಬರ್ತಾವ್ರಿ, ನಾಲ್ಕು ಬರ್ತಾವ. ಮತ್ತ ಇವ್ರನ್ನ ಕಳಿಸಿದ್ರ ಇವ್ರು ಬದ್ನಿಕಾಯಿ ತಗೊಳಕ್ ಹೋದ ಹೆಂಗ್ ಮಾಡ್ತಾರ ಗೊತ್ತೈತಲ್ರಿ? ಬದ್ನಿಕಾಯಿ ಮ್ಯಾಲ ಕುಂದಿರ್ತಾರ ಹೋಗಿ ಇವ್ರು ಮೊದಲ. ಬದ್ನಿಕಾಯಿ ಮ್ಯಾಲ ಕುಂತ ಅಲ್ಲೊಂದ್ ನಾಲ್ಕು ಇಲ್ಲೊಂದು ಮ್ಯಾಲ ತಳಗ ಅಗದಿ ಚಲೋ ಎಂಟು ತರ್ತಾರೆ ಇವ್ರು. ಪಾವು ಕಿಲೋ ರೊಕ್ಕ ಕೊಟ್ಟು ಅರ್ಧ ಕಿಲೋ ತಗೊಂಡ್ಬರ್ತಾರೆ. ಸಂಸಾರ ಮಾಡಾಕ ಅವರ ಚಲೋ ಆಯ್ತವ, ಸೊಸಿ ಅದಿ ಸಂತೋಷ ಆಯ್ತು, ಹೋಗಿ ಸಂತಿ ಮಾಡ್ಕೊಂಡು ಬಾ ಅಂದ್ರಿ. ಯಾವ ಸಂತಿ ನಿಮ್ಮಲ್ಲಿ ಹಾಕತ್ತೇನ್ರಿ? ಆ ಅಲ್ಲಿ ಮೊದ್ಲು ಹಳ್ಳ್ಯಾಗ ಹಾಕೈತ್ರಿ. ಹೋದ್ದು ಟಮ್ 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 ಅಂದ್ರೆ ಏನ್ರಿ ಅದಕ್ಕೆ ಅರ್ಥ? ಬರೀ ಟಮ್ ಅಂದ್ರು ಅರ್ಥ ಇಲ್ಲ, ಟಮ್ ಟಮ್ ಅನ್ಬೇಕು, ಎರಡ್ ಸಲ ಅನ್ಬೇಕು ಅದಕ್ಕೆ, ಹೌದಿಲ್ರಿ? ಟಮ್ ಟಮ್ ಅದ್ರಾಗ ಎರಡ್ ಅಕ್ಷರ, ಇದ್ರಾಗ ಎರಡ್ ಅಕ್ಷರ, ನಾಲ್ಕ ಶೀಟಿನ ಕಿಮ್ಮತ್ರಿ ಅದಕ್ಕೆ. ಅದ್ರಾಗ ಇರೋದು ನಾಲ್ಕ ಮಂದಿ ಪರ್ಮಿಷನ್, ಡ್ರೈವರ್ ಒಬ್ರ, ಹಿಂದ ಮೂರ್ ನಾಲ್ಕು ಮಂದಿ ರೀ. ಅದ್ರ ನಾಲ್ಕಕ್ಕ ಹದಿನಾರು ಹೇರಿರ್ತಾರ ಅದ್ರೊಳಗ ಶೀಟ್ ರೀ, ಜೋತ ಬಿದ್ದಿರ್ತಾರ. ಅದ್ರಾಗ ಇಕ್ಕಿ ಸಿಕ್ಕೊಂಡು ಆದ್ದು ಫಸ್ಟ್ ಹಾದಗಳನ್ನ ಬಾಳೆಹಣ್ಣು ಅಂಗಡಿ ಬತ್ರಿ. ಬಾಳೆಹಣ್ಣಿನ ಅಂಗಡಿ ಬತ್ತು. ಬಂದ ತಕ್ಷಣ ಹುಡುಗರು ನಮ್ಮ ಅತ್ತಿ ಒಂದು ದಿನ ಬಾಳೆಹಣ್ಣು ತಂದಿಲ್ಲ, ಅದ ಬಾಯಾಗ ಮಣ್ಣು ಹೋಗಿಲ್ಲ, ಮನ್ಯಾಗ ಹುಡುಗರು ಹೋಗ್ಬಿಡಿ, ನಮ್ಮ ಹಲ್ಲಿಲ್ಲದ ಮಾವ ಎಲ್ಲರಿಗೂ ಬಾಳೆಹಣ್ಣು ಒಯ್ಬೇಕು ಅಂತೇಳಿ ಬಾಳೆಹಣ್ಣು ಕೇಳಿದ್ರಿ. ಹೆಂಗ ಡಜನ್ ರೀ ಅಂದೆ. ಹೆಂಗ ಅವತ್ತ ಬಂದಾಳ ಎಂದೂ ಗೊತ್ತಿಲ್ಲ, ಹೆಂಗ ಡಜನ್ ರೀ ಅಂದಗಳೇ ಮೂವತ್ತು ರೂಪಾಯಿ ಡಜನ್ ಅವ. ಮೂವತ್ತು ರೂಪಾಯಿ ಡಜನ್ ಅಂದಗಳನ್ನ ಆಕಿಗೆ ಮಾತ್ ನಾವು ಅತ್ತಿಗಿನ ಶಾಣ್ಯಾಕೆ ಆಗ್ಬೇಕಂತ ಆಕಿ ವಿಚಾರ ರೀ. ಮೂವತ್ತು ರೂಪಾಯಿಕ ಡಜನ್ ಬಾಳೆಹಣ್ಣು ಕಾಕ ಸುಲದ ಕೊಟ್ರಿ ಎಷ್ಟು ಅಂತ ಕೇಳಿದಳ್ರಿ. ಸುಲದ ಬಾಳೆಹಣ್ಣು ಸುಲದ ಕೊಟ್ರಿ ಅಷ್ಟು ಅಂದ ಅನ್ನುವತ್ಲೆ ಬಪ್ಪರೆ ಹುಲಿಯ ಅಂದ. ಏನ್ರಿ ಕಾಕ ಹಂಗ ಅಂದ್ರ ಆ ಬಾಳೆಹಣ್ಣಿನ ಹೆಸರು ತಂಗಿ ಅಂದ. ನೋಡದ ತಗೊಂಡು ಹಂಗಾರ ಸುಲದದ್ದು ಹೆಂಗ ನಲ್ವತ್ತು ರೂಪಾಯಿ ಅವ. ನಲ್ವತ್ತು ರೂಪಾಯಿ ಅಂದ್ಗಳನ ಅವನು ಬಡ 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 ಒಂದ್ ಡಜನ್ ಸುಲದ ಬಡೆ ಹಾಕಿರ. ಹಾಕಿ ಎರಡು ಕಿಲೋ ಬೆಲ್ಲ ತಗೊಂಡು ಬ್ಯಾಳಿ ತಗೊಂಡು ಎಲ್ಲ ಅದ್ರ ಮ್ಯಾಲ ಹಾಕೊಂಡು ಬಡ್ಡ್ಯಾಗ ಒಂದ್ ಡಜನ್ ಬಾಳೆಹಣ್ಣು ಹಾಕೊಂಡು ನಾಲ್ಕು ಶೀಟಿನ ಜಗದಾಗ ಹದಿನಾರು ಹಾಕೊಂಡು ಆ ಚೀಲದ ಮೇಲೆ ನಾಲ್ಕು ಮಂದಿ ಕೂತಿದ್ರ ಮೊದಲು.
ಇಳಿದು ಕೇಸಿದ್ ಬಂದು ದಬ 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 ಸೋರಾಕ್ ಹತ್ತಿತ್ರಿ ಅದು. ಅನ್ಕೊಡದ ಹುರುಪಾಕಿ ಬಪ್ಪರೆ ಹುಲಿ ಬಾಳೆಹಣ್ಣು ಬಪ್ಪರೆ ಹುಲಿಯ ತಂದೆ ನೀವು ಅನ್ಕೋತ ಬಂದು ಬಂದು ನೋಡಿದ್ದು ಒಳಗ್ ಬಂದು ಎಲ್ಲಾ ಸೋರಾಕ್ ಹತ್ತಿತ್ತು. ಹತ್ತಿತ್ತು ಒಂದು ಏನ ತಂಗಿ ಇದು ಸೋರೋದು ಅಂದ್ಲಾಕಿ, ಬಪ್ಪರೆ ಹುಲಿಯ ಬಾಳೆಹಣ್ಣು ತಂದಿನಿವ ನಿನ್ನ ಬಾಯಾಗ ಮಣ್ಣಿ ಅಂತ ನೋಡ್ತಾರ, ಇಡೀ ಶಾಂತಿನ ತಿಪ್ಪಿಗೆ ಹೋಗಿ ಚಲೋಂಗಾಗಿತ್ತದು. ಮತ್ ಹಿಂಗ ಮಾಡಿದ್ರ ಅದು ಆಗಂಗಿಲ್ಲ. ಯಾವತ್ತೂ ಹಿರಿಯರು ಹಿರಿಯರೇ, ಯಾವತ್ತು ಆ ಒಂದು ಅಧಿಕಾರ ಬತ್ತು ಅಂತಂದ್ರ ಅವರು ಜಾಗ್ರ ಆಗ್ತಾರ ಅನ್ನುವಂತ ಮಾತುಗಳನ್ನು ಹೇಳಿಕೊಂಡು ಪುರಾಣ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾರು ಎದ್ದು ಹೋಗಬೇಡ್ರಿ. ಒಂದ್ ವೇಳೆ ಎದ್ದು ಹೋದ್ರಿ ಅಂದ್ರ ಮೈಕ್ ತಗೊಂಡ್ ನಿಮ್ ಮನಿ ಮುಂದೆ ಇಟ್ಟು ಹೇಳೋ ಮನುಷ್ಯ ನಮ್ಮ ಎದ್ದು ಹೋಗೋರಿದ್ರಿ ಅವ್ರು. ಅದಕ್ಕೆ ಸರ್ವಜ್ಞ ಮಹಾಮುನಿಗಳು ಹೇಳಿಕೊಂಡು ಬರ್ತಾ ಇದ್ದಾರೆ, ಗಾನ ವಿದ್ಯೆಯೇ ಲೇಸು, ಮಾನವತಿ ಸತಿ ಲೇಸು, ಎಲ್ಲದಕ್ಕೂ ದಾನಿಯೇ ಲೇಸು ಸರ್ವಜ್ಞ. ಎಷ್ಟು ಸುಂದರ ನೋಡ್ರಿ ಗಾನ ವಿದ್ಯೆಯ ಲೇಸು. ಮೊದಲು ಮೊದಲು ನೀವು ರೇಡುವ ಹಚ್ಚಿಕೊಂಡು ಹಾಡುಗಳನ್ನ ಕೇಳುವಷ್ಟು ಸಂತೋಷ ನಿಮಗಿಲ್ಲ. ಒಂದು ಲಕ್ಷ ರೂಪಾಯಿ ಟಿವಿ ಹಚ್ಚಿದ್ರು ರೇಡಿಯೋದೊಳಗಿನ ಹಾಡುಗಳನ್ನ ಕೇಳುವಷ್ಟು ಆನಂದ ನಿಮಗೀಗಿಲ್ಲ. ಯಾರ ಡಾಕ್ಟರ್ ರಾಜ್ಕುಮಾರ್ ಹಾಡ್ತಾನಂದ್ರೆ ಎಲ್ಲಾ ಮೈ ಮರೆತು ಕೇಳ್ತಾ ಇದ್ರಿ. ಗಾನ ವಿದ್ಯೆಯೇ ಲೇಸು. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಅರವತ್ತ್ ಮೂರನೇದು ವಿದ್ಯೆ ಪೆಟ್ಟಿಗೆ ಬಾರಿಸಲಿ ಏನಾರ ಸುಂದರ ಹಾಡುಗಳನ್ನ ಹಾಡಾಕತ್ತಿದ್ರೆ ಗಾನ ವಿದ್ಯೆಯೇ ಲೇಸು, ದೊಡ್ಡದು ಒಂದೇದು. ಅದಕ್ಕಿಂತ ಎರಡನೇದು ಮಾನವತಿ ಸತಿ ಲೇಸು. ನೋಡ್ರಿ, ಒಬ್ರಿಗಿನ ಒಬ್ರು ದೊಡ್ಡವ್ರು ಹಾಕೊಂತ ಬರ್ತಾರ. ಎರಡನೇದ್ದೇ ಯಾವುದು ಅಂತ ಕೇಳಿದ್ರೆ ಮಾನವತಿ ಸತಿ ಲೇಸು ಅಂತ. ಮಾನವತಿ ಸತಿ ಅಂತ ಯಾರಿಗೆ ಅನ್ನೋದ್ರಿ? ಮಾನವತಿ ಸತಿ ಅನ್ನೋದು ಯಾರಿಗೆ? ಅಜ್ಜಾರ್ ಬಂದ ಬಂದ್ ಕೊಡ್ಸು. ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ. ಬಂದ್ ಮಾಡ್ತಾರ. ಶಿವಾಯ ನಮಃ ಓಂ ಅನ್ನೋದ್ರಿ ಸಾಲಿ ಫಂಕ್ಷನ್ದಾಗ ಕೇಳಿ ನಾನು ಹುಡುಗರಿಗೆ ಇದನ್ನ ಹೇಳಿ ಮಾನವತಿ ಸತಿ ಅಂತ ಯಾರಿಗೆ ಅನ್ನೋದು? ಆವಾಗ ಹುಡುಗಂತಿ ಮಾನವತಿ ಹೆಂಡತಿ ಮಾನಸ್ವತ್ತ ಸತಿ ಅಂತ ಯಾರಿಗೆ ಅನ್ನೋದಂದ್ರೆ, ಮೊದಲಿನ ಕಾಲದೊಳಗ ಒಂದರ ಗಟ್ಟಿಯಷ್ಟು ಕುಂಕುಮ ಹಚ್ತಾ ಇದ್ರು. ಹನಿ ತುಂಬ ಕುಂಕುಮವನ್ನ ಹಚ್ಚುವವರಿಗೆ ಮಾನವತಿ ಸತಿ ಅನ್ನೋ ಅದು ಒಂದ್ ರೀತಿಯಿಂದ ಚಲೋ. ಇನ್ನೊಂದು ಹುಡುಗ ಹೇಳ್ತ್ರಿ, ಆ ಹುಡುಗಂತದ ಹತ್ತು ಸಾವಿರ ರೂಪಾಯಿ ಸೀರೆ ಉಟ್ಟಿರ್ಬೇಕು, ಅವ್ರು ಮಾನವತಿ ಸತಿ.
ಆದ್ರೆ ಶಾಸ್ತ್ರದೊಳಗೆ ಹೇಳ್ಕೊಂಡು ಬರ್ತಾರ, ನೀವು ಕುಂಕುಮ ಸಣ್ಣರ ಹಚ್ರಿ, ದಪ್ಪರ ಹಚ್ರಿ, ಸೀರೆ ಹತ್ತು ಸಾವಿರ ದರ ಉಟ್ಕೊಡ್ರಿ, ನೂರು ರೂಪಾಯಿ ದರ ಉಟ್ಕೊಡ್ರಿ. ಯಾರಿಗೆ ಮಾನವತಿ ಅಂತ ಕಳಿ ಕರೀತಾ ಇದ್ದಾರೆ ಅಂದ್ರೆ, ಗಂಡ ದುಡಿಗೇಡಿ ಆಗಿರ್ಬೇಕು, ಮನೆಯಾಗ ಬಡತನ ಇರಬೇಕು, ತಿನ್ನಲಿಕ್ಕೆ ಅಣ್ಣ ಇರಬಾರದು. ಅಂತ ಹೊತ್ನ್ಯಾಗ ಗಂಡ ಬಸ್ ಸ್ಟ್ಯಾಂಡ್ನ್ಯಾಗ ಕುಂತಾಗ ಯಾರೋ ಒಂದು ನಾಲ್ಕು ಮಂದಿ ಅವ್ರ ಗೆಳೆಯರು ಬಂದಾಗ ಬರ್ರಿ ಚಾ ಕುಡಿನು ಅಂತ ಮನೆಗೆ ಕರ್ಕೊಂಡು ಬಂದಾಗ ಮನಿ ಒಳಗ ಸಕ್ರಿಲ್ಲ, ದುಡ್ಡಿಲ್ಲ, ನಿನ್ನ ಬಾಯಾಗ ಮಣ್ಣು ಹೋಗ್ಲಿ, ಅವ್ರನ್ನೊಂದ್ ನಾಲ್ಕು ಮಂದಿ ಇಲ್ಲಿ ಕರ್ಕೊಂಡು ಬಂದು ಮೂಲ ಮಾಡಕತ್ತೇನ, ಹೋಗಲ್ಲೇ ಮಠಕ್ಕ ಅಂದ್ರೆ ಇವ್ರಿಗೂ ಮಾನವತಿ ಅನ್ನಂಗಿಲ್ಲ, ಈ ಹೆಣ್ಮಗಳು ಮಾನವತಿ ಅನ್ನಂಗಿಲ್ಲ. ಅಂತ ಸಂದರ್ಭದಲ್ಲಿ ಮನಿ ಒಳಗೆ ಏನೂ ಇರ್ಲಿಲ್ಲ ಅಂದ್ರೂ ಒಂದು ವಾಟಗ ತಗೊಂಡು ಹೋಗಿ ಮುಚ್ಚಿಕೊಂಡು ಮೊದಲು ಹೊಕ್ಕಿದ್ರು ಹೆಣ್ಮಕ್ಳು. ವಾಟಗ ತಗೊಂಡು ಹೋಗಿ ಮಂದಿ ಮನೆಗೆ ಹೋಗಿ ಒಂದಿಷ್ಟು ಸಕ್ರಿ ತಗೊಂಡು ಬಂದು ಗಂಡ ದುಡಿಲಾರ್ದಂಗ ಆದ್ರೂ ಕೂಡ ಮಂದಿ ಮನೆ ಒಳಗೆ ಸಕ್ರಿ ತಂದು ಒಂದಿಷ್ಟು ಚಾ ಮಾಡಿ ಅವರಿಗೆ ಕುಡಿಸಿ ನಾಲ್ಕು ವಿನಯದ ಮಾತುಗಳನ್ನ ಹೇಳಿ ಮಾನ ಹೋಗುವ ಸಮಯದೊಳಗ ಗಂಡನ ಮಾನ ಯಾರ ಕಾಪಾಡ್ತಾರಲ್ಲ ಅವರಿಗೆ ಮಾನವತಿ ಸತಿ ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ನೀವ್ ಯಾಕಾರ ಸೀರೆ ಉಡ್ರಿ ಕುಂಕುಮ, ಈಗ ಅದೇ ಟಿಕಳಿ ಬಂದಾವಿ, ಅದೇ ಅದ್ರೊಳಗೆ ಲಗ್ನ ಪತ್ರದಾಗ ಹಾಕಿರ್ತಾರ ನೋಡ್ರಿ, ಕುಂಕುಮ ಸೌಭಾಗ್ಯವತಿ, ಅದನ್ನ ತೆಗೆದಿನ ಟಿಕಳಿ ಸೌಭಾಗ್ಯವತಿ ಟಿಕಳಿ ಬಂದಾಗ ಮತ್ತೆ ಏನು ಮಾಡಕ್ಕಾಗ ಅದ್ರ ಕಡೆ ನಮಗ್ ಲಕ್ಷ್ಯ ಬೇಡ. ಗಂಡನ ಮಾನ ಹೋಗುವ ಸಮಯದೊಳಗ ಯಾರು ರಕ್ಷಣಾ ಮಾಡ್ತಾ ಇದ್ದಾರಲ್ಲ ಅವರಿಗೆ ಮಾನವತಿ ಸತಿ ಅಂತ ಕರ್ಕೊಂಡು ಬರ್ತಾರ. ಅದಕ್ಕಿಂತ ಕಾರ್ಯಗಳನ್ನ ಮಾಡುವುದರಿಂದ, ಇಂತಹ ಪುಣ್ಯಕ್ಷೇತ್ರಗಳೊಳಗ ಶಾಸ್ತ್ರ ಪುರಾಣಗಳನ್ನ ಕೇಳೋದ್ರಿಂದ ಮನೆಯೊಳಗ ಮಕ್ಕಳು ಎಂತವ್ರು ಹುಡ್ತಾರಂದ್ರೆ ಸುಪುತ್ರರು ಹುಡ್ತಾರ. ಪುತ್ರ ಬೇರೆ, ಸುಪುತ್ರ ಬೇರೆ, ಮಂಗಲೆಯರು ಬೇರೆ, ಸುಮಂಗಲೆಯರು ಬೇರೆ. ಮಂಗಲೆಯರು ಅಂದ್ರೆ ತಾಳಿ ಕಟ್ಟಿದ್ಗಳೇ ಮಂಗಲವತಿ ಆದ್ಲು ಹೆಣ್ಮಗಳು. ಮಂಗಳ ಸೂತ್ರ ಕಟ್ಟಿದಾಗ ಮಂಗಲವತಿ ಆದ್ಲು. ಸುಮಂಗಲಿ ಆಗಬೇಕಂದ್ರೆ ಗಂಡನ ಮಾನ ಕಾಪಾಡುವವರು ಯಾರು? ಸುಮಂಗಲವತಿ ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಂತ ಶ್ರೇಷ್ಠವಾಗಿರುವ ಮಕ್ಕಳು ಹುಟ್ಟಬೇಕಾದ್ರೂ ಗುರು ಸೇವಾ, ದೇವರ ಸೇವಾ, ದೈವ ಈ ಕೆಲಸಗಳು ದೊಡ್ಡ ಮಾಡ್ತಾವ. ಹುಬ್ಬಳ್ಳಿ ಒಳಗೊಂದು ಘಟನೆ ಆಯ್ತು, ಅದನ್ನೊಂದು ಹೇಳಿಬಿಡ್ತೇನೆ ಒಂದು ಎರಡು ಮೂರು ನಿಮಿಷ. ಜಗದ್ಗುರು ಸಿದ್ಧಾರೂಢರಂತಾಗಿ ಹೋದ್ರು. ವೀರಶೈವ ಲಿಂಗಾಯತ ಧರ್ಮವನ್ನ ಎಷ್ಟು ಮ್ಯಾಲ ಕೊಯ್ದು ಓಂ ನಮಃ ಶಿವಾಯ ದಿಕ್ಕಿದ್ದಿದ್ರು ನಮ್ಮ ಕರ್ನಾಟಕದೊಳಗೆ. ಅದನ್ನ ಬೀಜವನ್ನ ಹಾಕಿ ಮನೆ ಮನೆ ಒಳಗೆ ಓಂ ನಮಃ ಶಿವಾಯವನ್ನ ಬಿತ್ತಿದವರು ಜಗದ್ಗುರು ಸಿದ್ಧಾರೂಢರು. ಮೈ ಒಳಗೆ ಬರೇ ಒಂದು ಲುಂಗಿ, ಬಟ್ಟಿಲ್ಲ, ಒಂದು ಲುಂಗಿ. ಯಾರು ಹೊಡೆದ್ರು ಬಡದ್ರು ಹೊಡಿಸಿಕೊಂಡು ಬಡಿಸಿಕೊಂಡು ಒಬ್ಬ ದೊಡ್ಡ ಶೇಡ್ಜಿ ಕೋಟ್ಯಾಧೀಶ್ವರ ಕಿಸನ್ ಶೇಡ್ಜಿ ಅನ್ನುವಂತ ಒಬ್ಬ ಮಾಲಕ್, ಕೋಡೆ ಕೋಡೆ ಕಂಪನಿ ಮಾಲಕ. ಕೋಡೆ ಅಂದ್ರೆ ಅಡ್ರೆಸ್ ಕೋಡೇಜ್ ಅಂತ ಒಂದೇನೋ ಶೆರೆ ಡಿಸ್ಪ್ಲೇ ಐತ್ ನೋಡಿ ಫ್ಯಾಕ್ಟ್ರಿ ಅದು. ಕೋಡೆ ಜ ಅಂದ್ರೆ ಅವರಿಂದ ಹುಟ್ಟಿದ್ದದು. ಅಂತಹ ಮಾಲಕ ಕೋಟ್ಯಾಧೀಶ್ವರ ಜಗದ್ಗುರು ಸಿದ್ಧಾರೂಢರ ಮಠದೊಳಗ ಕಸ ಹೊಡೆಯವ, ನೀರ್ ಹೊಡೆಯವ ಅಂದ್ರೆ ಇವ್ರನ್ನೂ ಕೂಡ ಏನಾಗ್ತಾರಂದ್ರ ಮಂಗಲಮಯ ಹಾಗೂ ಸುಮಂಗಲೆಯರು ಆಗಿ ಹೋಗ್ತಾ ಇದ್ದಾರ. ಯಾವ ಗ್ರಾಮದೊಳಗ ಮುತ್ತೈದೆಯರು ಒಂದ್ ಇದ್ರೊಳಗ ಬರ್ತದ, ಇನ್ನೊಂದ್ ಯಾವ್ದೋ ಪುರಾಣದಾಗ ಆ ಪುರಾಣದಾಗ ಬರ್ತದ, ಬಣ ಇಟ್ಟಿಗೆ ಯಾವ್ದ್ರೊಳಗ ಬರ್ತೈತಿ. ಯಾವ ಒಬ್ಬ ಕಾಮಾಂಧನ ಕಣ್ಣು ಹೋಗಿದ್ದು, ಒಂದು ಬಹಳ ಕಾಮಾಂಧ ಕಾ ಇಟಗಿ ಭೀಮಾಂಬಿಕಾ ಪುರಾಣದೊಳಗ ಕಾಮಾಂಧ ಅವ ಅನ್ಯ ಸತಿಯರ ಗಮನ ಮಾಡುವಂತ ಕಾಮಾಂಧನಿಗೆ ಕಣ್ಣು ಹೋಗಿದ್ದು ಕಣ್ಬೇನೆಯಾಗಿ. ಕಣ್ಣು ಹೋದಾಗ ಕಣ್ಣು ಬರ್ಲಿ ಅಂತೇಳಿ ಭೀಮಾಂಬನ ಪಾದ ಹಿಡಿದಾಗ ಆಕೆ ಏನ್ ಹೇಳಿದ್ಲಂದ್ರ, ನಿನ್ನ ಮನಿಯೊಳಗ ಹನ್ನೊಂದು ಮುತ್ತೈದೆಯರನ್ನ ಕಡಿಸಿ ಉಡಿ ತುಂಬಿ ದಕ್ಷಿಣ ಕೊಟ್ಟು ಊಟ ಮಾಡಿಸಿದ್ರೆ ಅವ್ರಿಗೆ ಕಣ್ಣು ಬರ್ತಾವ ಅಂತ ಹೇಳ ನೋಡ್ರಿ ಇಟಗಿ ಭೀಮಾಂಬನ ಪುರಸ್ಕಾರ. ಅದಕ್ಕೆ ಅದನ್ನ ಮಾಡಿದಾಗ ಐದು ಮಂಗಳವಾರ ಐದು ಶುಕ್ರವಾರ ಮಾಡಿದಾಗ ಅವನ್ ಕಣ್ಣು ಬಂದು ಅಂತ ಅಂದಿನಿಂದ ಪರಸತಿಯರು ಪಾರ್ವತಿ ಅಂತ ನಾ ತಿಳುತ್ತೀನಿ ಅಂತ ಹೇಳಿ ಹೋದ ಅಂತ ಬರ್ತದ. ಅದಕ್ಕ ವಿಭೂತಿದ ನೆನಪು ಮಾಡ್ಕೊಂಡು ಬಂದಾರ. ವಿಭೂತಿ ಎಷ್ಟ್ ಸಲ ಹಚ್ಬೇಕ್ರಿ ಒಂದ್ ದಿನಕ್ಕ? ವೀರಶೈವ ಸಿದ್ಧಾಂತ ಶಿಖಾಮಣಿ ಒಳಗ್ ಬರ್ಕೊಂಡು ಬರ್ತಾರೆ. ಎಷ್ಟ್ ಸಲ ಹಚ್ಚುದ್ರಿ? ಓರಿಗಳು ಎಷ್ಟ್ ಸಲ ಹಚ್ಚುದ್ರಿ? ನೆನಪಿಟ್ಟುಕೋರಿ, ಸಪ್ತ ಬಾರಿ. ಒಂದು ದಿನಕ್ಕೆ ಏಳು ಬಾರಿ ವಿಭೂತಿಯನ್ನು ಧಾರಣ ಮಾಡ್ಬೇಕಂತ. ಎಷ್ಟು ಬಾರಿ ರೀ? ಏಳು ಬಾರಿ. ಮಂದಿ ಜನ ಅನಗಡಿರ್ತಾರೆ, ಏಳು ಬಾರಿ ಯಾಕೆ ಹಚ್ಚುದ್ರಿ? ಖಾಲಿ ಸ್ವಾಮಿ ಮುಂಜಾನೆ ಹಚ್ಚಿಬಿಡ್ತಲ್ಲ ನಾವು ಸಂಜೆ, ಹಂಗ ಬರುದಿಲ್ಲ. ಒಮ್ಮೆ ಊಟ ಮಾಡಿಬಿಡ್ಲ, ಮೂರ್ ಹೊತ್ತು ಯಾಕೆ ಮಾಡ್ತೀರಿ? ಏಳು ಸಲ ಹಚ್ಬೇಕಂತ. ಕೊನೆ ನೆನಪಿಟ್ಟುಕೊಡ್ರಿ. ಯಾವಾಗ ಅಂದ್ರೆ ಮುಂಜಾನೆ ಎದ್ದುಗಳೇ, ಮುಂಜಾನೆ ಎದ್ದುಗಳೇನೆ ಮುಖ ತೊಳ್ಕೊಬೇಕ್ರಿ. ನೀವು ಹಿಂಗ ಮಾಡಂಗಿಲ್ಲ. ನೀವು ಮುಂಜಾನೆ ಎದ್ದಗಳೇ ಒಂದೇ ಕೆಲಸ ನಿಮ್ಮದು ಬೇರೆ ಅದ. ಮುಂಜಾನೆ ಎದ್ದುಗಳೇ ಮುಖ ತೊಳೆದು ಒಮ್ಮೆ ಹಚ್ಬೇಕು. ನೀವು ಹಂಗ ಮಾಡಂಗಿಲ್ಲ. ಮುಂಜಾನೆ ಎದ್ದುಗಳೇ ನಮ್ಮ ಮುಖ ತೊಳೆದು ಒಲಿ ಮ್ಯಾಲ ಹೋಗಿ ಒಂದು ಬೋಗಾಣಿ ಇಟ್ಟು ಚಾ ಪುಡಿ ಸಕ್ರಿ ಸುರಿದ್ ಹಾಲಿಲ್ಲ, ಎದಕ್ ಬೇಕು ಹಾಲು ಹಾಕೊಂತ ಹಡ್ರ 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 ಕುಡಿ ಕುಡಿಯಂಗಿಲ್ಲ, ಕುಡಿಬೇಡ. ಮುಂಜಾನೆ ಎದ್ದುಗಳೇ ಮುಖ ತೊಳೆದು ಒಂದು ಬಾರಿ ಹಚ್ಚ್ರಿ, ಒಂದು ಬಾರಿ ಹಚ್ಚ್ರಿ ಬೆಳಿಗ್ಗೆ ಎದ್ದುಗಳೇ. ಎರಡನೇದ್ ಯಾವಾಗ ಅಂದ್ರ ಸ್ನಾನ ಮಾಡ್ಬೇಕು ಎಲ್ಲರೂ. ನೂರು ಕೆಲಸ ಬಿಟ್ಟು ಸ್ನಾನ ಮಾಡ್ಬೇಕಂತ ಸ್ನಾನ ಮಾಡಿ. ಸ್ನಾನ ಮಾಡಿದ ತಕ್ಷಣ ನೀವು ಏನಾರ ಮಾಡ್ರಿ, ಉಳ್ದದ್ ಗೊತ್ತಿಲ್ಲ. ಫಸ್ಟ್ ಸ್ನಾನ ಆದ್ರೆ ಒಮ್ಮೆ ವಿಭೂತಿ ಹಚ್ಚ್ರಿ. ಎಷ್ಟ್ ಸಲ ಆಯ್ತ್ರಿ? ಎರಡು ಸಲ. ಆಮೇಲೆ ನೀವು ಊಟ ಆಹಾರ ಮಾಡ್ರಿ, ನಾಷ್ಟ ಆಹಾರ ಮಾಡ್ರಿ, ತಾಟ ತಂದು ನಿಮ್ಮ ಮುಂದಿಟ್ರಿಲ್ಲೋ ವಿಭೂತಿ ಹಚ್ಚ್ರಿ. ಎಷ್ಟು ಬಾರಿ ಆಯ್ತ್ರಿ? ಮೂರು ಬಾರಿ. ಅದಕ್ಕೆ ಬಸವಣ್ಣನವ್ರು ಬೈದಾರ, ತುತ್ತು ತುತ್ತಿಗೆ ಶಿವನಾಮವನ್ನು ಸ್ಮರಿಸದಡೆ ಸ್ಮರಿಸದೆ ತುತ್ತನ್ನು ಬಾಯಿಗೆ ಹಾಕಿದರೆ ತಿಂಗಳ ಹಿಂದೆ ಸತ್ತ ನಾಯಿಯನ್ನ ತಿಂದಂತೆ ಅಂತ. ತಿನ್ನಾಕ ಹೋಗಬೇಡ್ರಿ. ಭಗವಂತನ ಅದರ ರುದ್ರಾಕ್ಷಿ ಬಸಿತ ಧರಿಸಿ ಶಿವಮಂತ್ರ ಜಪಿಸುತ್ತಿರಲು ದೇಹದೊಳಗಿದ್ದ ಪಾಪ ಬಯಲಾಗಿ ಶಿವನೇ ತಾನಿದ್ದಲ್ಲಿಗೆ ಬರೋನು. ತಾಟ ಮುಂದೆ ಬತ್ತಿಲ್ರಿ, ವಿಭೂತಿ ಹಚ್ಚಿರಿ. ಮೂರು ಸಲ ಆಯ್ತು. ಎರಡು ಸಲ ಆಯ್ತ್ರಿ? ಮೂರು ಸಲ ಆಯ್ತು. ಊಟ ನಾಷ್ಟಾ ಬಂದ್ರೆ ವಿಭೂತಿ ಹಚ್ಚೋಡ್ರಿ. ಮಧ್ಯಾಹ್ನದಾಗ ಒಂದು ಗಂಟೆಕ ಮತ್ತೆ ನಿಮ್ ತಾಟ ಬರ ನನ್ನ ಹೇಳಕ್ ಬಾಗ್ಬೇಕು. ಮುಂದೆ ತಾಟ ಬಂತಿಲ್ಲೋ ವಿಭೂತಿ ಹಚ್ಚ್ರಿ, ಊಟ ಮಾಡಿ. ಎಷ್ಟು ಬರೀ ಆಯ್ತ್ರಿ? ನಾಲ್ಕು ಬಾರಿ ಆಯ್ತು. ಸಾಯಂಕಾಲ ಮಲ್ಕೊಂಡಿರ್ತೀರಿ, ಮಲ್ಕೊಂಡವ್ರು ಹೇಳಬಹುದು. ಆಮೇಲೆ ಹೊಲದಾಗಿದ್ದ ಮನೆಗೆ ಬರ್ಬೋದು, ಮುಖ ತೊಳಿರಿ ನಾಲ್ಕು ಗಂಟೆ ಸುಮಾರು, ಐದು ಗಂಟೆ ಸುಮಾರು ಮತ್ತೆ ವಿಭೂತಿ ಮುಖ ತೊಳೆದ್ಗಡೆ ವಿಭೂತಿ ಹಚ್ಚಿ ಬಿಡ್ರಿ ನಾಲ್ಕು ಅಥವಾ ಐದು ಗಂಟೆ ಒಳಗೆ. ಎಷ್ಟಾಯ್ತ್ರಿ? ಐದು ಬಾರಿ ಆಯ್ತು. ಸೂರ್ಯ ಮುಳುಗಿದ, ಸೂರ್ಯ ಮುಳುಗಿದ ತಕ್ಷಣ ಇವತ್ತು ಸೂರ್ಯ ಉದಯ ಆಗಿ ಸೂರ್ಯ ಮುಳುಗಿದ, ನಾಳೆ ಸೂರ್ಯ ಹುಟ್ಟಿ ಸೂರ್ಯ ಮುಳುಗುವವರೆಗೆ ನನ್ನ ಪ್ರಾಣ ಇರಲಿ ಭಗವಂತ ಅಂತ ತಿಳ್ಕೊಂಡು ಸೂರ್ಯ ಮುಳುಗಿದ ತಕ್ಷಣ ಮತ್ತೆ ಮುಖ ತಕ್ಕೊಂಡು ಹಚ್ಚಿ ಬಿಡ್ರಿ. ಎರಡ್ ಸಲ ಆಯ್ತ್ರಿ? ಆರು ಬಾರಿ ಆಯ್ತು. ಇನ್ನು ಕೊನೆದ್ದು ಸಂಜಿನಾಗ ನಿಮ್ಮ ಮುಂದೆ ತಾಟೆಟ್ಟುಗಳನ್ನ ಹಚ್ಚಿಕೊಂಡು ವಿಭೂತಿ ಹಚ್ಚಿ ಊಟ ಮಾಡಿ ಮಲ್ಕೊರಿ, ಅನಾಯಾಸವಾಗಿ ಶಿವಲೋಕ ಪ್ರಾಪ್ತಿ ಆಕತ್ತಂತ ನೋಡಿ. ಒಂದು ದಿನಕ್ಕೆ ಏಳು ಸಲ ಹಚ್ಚಿರಿ, ಉಳಿದದ್ದೇನು ಬೇಡ. ಅದಕ್ಕಿಂತ ಶ್ರೇಷ್ಠವಾಗಿರುವಂತಹ ಕಾರ್ಯಕ್ರಮಗಳನ್ನು ಬಹಳ ಚೆನ್ನಾಗಿ ಆಯೋಜನೆ ಮಾಡ್ಕೊಂಡು ಬಂದಿದ್ದೀರಿ. ಈಗಾಗಲೇ ಸಮಯ ಬಹಳ ಆಗ್ಯದ, ಅದಕ್ಕೆ ಮತ್ತೆ ಅದೇನೋ ಹಿಂಗಾಗಿತ್ತು. ಆಮೇಲೆ ಚೆನ್ನೆಗಾಂವ್ ಅಂತ ಹೇಳಕತ್ತಿದ್ ನಾನು. ಚೆನ್ನೆಗಾಂವ್ ಅಂದ್ರೆ ಭೀಮಾ ನದಿ ದಂಡ್ರಿ ಅದು. ಒಂದು ತಾಸ, ಎರಡು ತಾಸ, ಮೂರು ತಾಸ ಹೇಳಕತ್ತೀನಿ. ಕೊನೆ ದಿನ ರೀ, ಕೊನೆ ದಿನ ಅಂದ್ರೆ ತೀರಾ ಹುರುಪ್ ಬರ್ತದ. ಯಾಕಂದ್ರೆ ಇವ್ರ ಇವ್ರ ಮಂದಿ ಮುಂದಿನ ವರ್ಷ ಇಲ್ಲ ಅವ್ರು ಇವರು ಹೇಳಾಕತ್ತಿದ್ನೆ. ಕೊನೆ ದಿನ ಒಬ್ಬ ಅಜ್ಜ ಬಡಗಿ ತಗೊಂಡಿಟ್ಟು ದಪ್ಪ, ನಾವು ಈ ಅಜ್ಜಲ್ಲಪ್ಪ ಇನ್ನೊಬ್ಬ ಬ್ಯಾರೆ ಅಜ್ಜ ಬಡಿಗಿಟ್ಟು ದಪ್ಪ ಒಂದು ಮಾರ ಬಡಗಿ ಅಲ್ಲಿಂದ ಇಲ್ಲಿ ಬರ, ಇನ್ನ ಬೇಷ ಹಂಗ ಏನ ಅಲ್ಲಿಂದ ಇಲ್ಲಿ ಬರವ, ಇಲ್ಲಿಂದ ಅಲ್ಲಿ ಹೋಗವ್ರ. ನಾನ್ ಅಜ್ಜ ಇವ್ರು ಕೇಳೋರು ಸುಮ್ಮದಾರ, ನಿಂದೇನ್ ಗಂಟು ಖರ್ಚು ಹೋಗೈತಿ ಯಪ್ಪ, ಯಾಕ ಬಡಗಿ ತಗೊಂಡ್ ಅಡ್ಡಾಡಕತ್ತಿಯಲ್ಲ ಯಾಕ ಅಂತಂದ್ರೆ, ತಮ್ಮ ಹೇಳ ನಿಂದೇನ್ ತಪ್ಪಿಲ್ಲ ಹೇಳ ನೀ ಅಂದ. ಮತ್ ಬರವ ಹೋಗವ, ಬರವ ಹೋಗವ. ನಾನು ಇಲ್ಲಿ ಅಜ್ಜ ಅಂಜಿಕ್ ಬರಾಕತ್ತೈತಿ, ನೀ ಯಾರನ್ನಾರ ಹುಡುಕ್ಯಾಡಕತ್ತಿ ಬಡಗಿ ತಗೊಂಡ ನೀ ಹೇಳ್ತಮ್ಮ, ನಿಂದೇನ್ ತಪ್ಪಿಲ್ಲ, ನಿನ್ನೆ ಯಾವ ಮಗ ತಂದಿಲ್ಲ ಹಚ್ಚ ನಾವು ಹುಡುಕ್ಯಾಡಕತ್ತೀನಿ ಅಂತ. ನಮ್ಮ ಇವನು ಸುರೇಶ್ ಅನ್ನಂದ, ನಮ್ಮ ಸಂಗಮೇಶ್ ಅನ್ನಂದ, ಈಗ ಅವ್ರು ಹುಡುಕ್ಯಾಡಬಾರ್ದು ಬಡಗಿ ತಗೊಂಡ. ಅದಕ್ಕೆ ಬಹಳ ಸಂತೋಷ ನಿಮ್ಮೆಲ್ಲರ ದರ್ಶನ. ಆಕ್ಚುಲಿ ಮಾತಾಡಕ್ ಬಂದವರಲ್ಲ, ಎಲ್ಲರನ್ನ ನಿಮ್ಮನ್ನ ನೋಡ್ಲಿಕ್ಕೆ ಬಂದವ್ರು. ನಮ್ಮ ಬಹಳ ಫೋನಿನ ಮೇಲೆ ವಿಶ್ವಾಸ ಕೊಟ್ಟರು. ಆಮೇಲೆ ನಮ್ಮ ಅಜ್ಜವ್ರನ್ನ ಕಳಿಸಿದ್ರು, ಒಂದ್ ತಿಂಗಳು ಹೇಳಿದ್ರು. ನಮ್ಮ ಗುಣದಾಳಪ್ಪ ಅಂಕರ್ ಬಹಳ ಚಿರಪರಿಚಯ. ಅಲ್ಲಿ ಒಂದ್ ಎರಡು ಸಲ ಅಪ್ಪ ಅವ್ರನ್ನ ಬೆಂಗಳೂರ ಕಲೆ ಹಾಕಿದ್ರು. ಆ ಸಮಯದಲ್ಲಿ ಎರಡು ಸಲ ಹದಿನೈದು ದಿನ ಬಹಳ ಅಲ್ಲಿ ಬೆಸ್ಟ್ ಆಯ್ತು. ಮಗ್ಲ ಹಳ್ಳಿ ಚಿಕ್ಕಲಿಕ್ಕಿ ಬಾಗ ನಮಗ ಸಂತೋಷ ಆಗಿತ್ತು. ಅಪ್ಪವ್ರುಗಳು ಸಿಕ್ಕಿದ್ದಿಲ್ಲ, ಅವರು ಕೂಡ ಇವತ್ತು ದರ್ಶನ ಆಯ್ತು. ನಿಮ್ಮ ಸಂಬಂಧ ಬಂದಾಗ ಗುರುಗಳ ದರ್ಶನ ಆಯ್ತು. ಸಂತರು ಮಹಾತ್ಮರು, ನಮ್ಮ ಜೈನ ಜೈನಾಪುರ ದೇಸಾಯರು, ನಮ್ಮ ಕೃಷ್ಣಾನಂದ ಶಾಸ್ತ್ರಿ ಅಂತ ಅಗದಿ ನಮ್ಮ ಪ್ರಾಣ ಅವ್ರು. ಅವ್ರ ಹಳೆ ಹಳೆಯರ ಏನ್ರಿ ಹ್ಞೂನ್ರಿ, ಅವ್ರ ಭಾಳ ನಾವು ಅವ್ರ ಕೈಯಾಗ ಕಲ್ತವ್ರ ಅಂತವ್ರು. ನಮ್ಮ ಕೃಷ್ಣಾನಂದ ಶಾಸ್ತ್ರಿ ಅವ್ರು ಎರಡು ಮೂರು ಸಲ ಕೇಳಿ ಜೈನಾಪುರದಾಗ ಒಂದು ಗ್ರಾಮ ಐತು, ಪುರಾಣಕ್ಕೆ ಬಾ ಪುರಾಣಕ್ಕೆ ಬಾ ಅಂದ್ರೆ ನಾವು ಭಾಳ ಬಿಜಿ ಆದ ಸಂಬಂಧ ಸಿಕ್ಕಿಲ್ಲ. ಅವ್ರನ್ನ ನೋಡೋ ಭಾಗ್ಯ ನಮ್ಮ ಗುರುಗಳು, ಹಿರಿಯರು, ಇವರೆಲ್ಲರೂ ನಮ್ಮ ಅಪ್ಪವರು ಎಲ್ಲ ನೀವು ನಮಗ ಬಹಳ ನಿಮ್ಮನ್ನು ನೋಡಿದ್ ನಮಗೆ ಸಂತೋಷ ಆಗ್ಯದ ಅಂತ ಹೇಳುತ್ತಾ ಈ ನಾಲ್ಕು ಮಾತುಗಳನ್ನ ಪೂಜ್ಯ ಅಪ್ಪಗಳವ್ರ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ. ಅದನ್ನ ಬಂದ್ ಮಾಡ್ತಾ.